ಇಂಥ ಒಂದು ಭಗವಂತನ ನಾಮಸ್ಮರಣೆ ಒಳಗ ಎಂಥ ಶಕ್ತಿ ಅಡಿಗೆದ ಅಂತ ಕೇಳಿದ್ರ, ಅವನ ಚಿಂತನೆ ನಾವು ಮಾಡಿದೀವಪ್ಪ ಅಂತಂದ್ರ ನಮ್ಮ ಚಿಂತನೆ ಭಗವಂತ ಮಾಡ್ತಾನ. ನಾವು ಗುರುನಾಥನ ಚಿಂತನೆ ಮಾಡಿದ್ವಿ ಅಂದ್ರ ಗುರುನಾಥ ನಮ್ಮ ಚಿಂತನೆಯನ್ನು ಮಾಡ್ತಾನ. ನಾವು ಬರೀ ಅವನ ಒಬ್ಬನ ಚಿಂತನೆ ಮಾಡಿದ್ವಿ ಅಂದ್ರ ನಮ್ಮ ಮನೆತನದೊಳಗೆ ಎಷ್ಟು ಜನ ಇರ್ತಾರ ಅವ್ರದ್ದೆಲ್ಲರಿಗೂ ಚಿಂತನೆ ಭಗವಂತ ಮಾಡ್ತಾನ. ದೇವಿಯ ಕರ್ತುಗತಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ, ಜಗತ್ತಿನಲ್ಲಿ ಜಗದ್ಗುರುವಾಗಿ ಮೆರೆದ ವಿಶ್ವಗುರು ಅನಿಸಿಕೊಂಡ ಅಣ್ಣ ಬಸವಣ್ಣನನಿಸಿಕೊಂಡ ಬಸವೇಶ್ವರನ ಕರ್ತುಗದಿಯು ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ, ಜಗತ್ತ ರಕ್ಷಣೆಗಾಗಿ ಮಾನವ ಕುಲಕೋಟಿ ಉದ್ಧಾರ ಮಾಡುವ ಸಲುವಾಗಿ ಹರನೇ ನರನಾಗಿ ನರರೂಪದಿಂದ ಗುರುತಾ ಧರಣಿಗೆ ಬಂದ ಮಾಧವಾನಂದ ಪ್ರಭುಜಿಯವರ ಸನ್ನಿಧಾನಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಈ ಒಂದು ಮಾಧವಾನಂದ ಪ್ರಭುಜಿಯವರ ಸನ್ನಿಧಾನದಲ್ಲಿ ಬಂದ ಕೂಡಿರತಕ್ಕಂಥ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ತತ್ವಜ್ಞಾನಿಗಳಿಗೂ, ಗುರು ಬಂಧುಗಳಿಗೂ, ಎಲ್ಲ ನನ್ನ ಅಣ್ಣ ಬಸವಣ್ಣ ಸ್ವರೂಪಿಯಾಗಿರ್ತಕ್ಕಂಥ ಅಣ್ಣ ತಮ್ಮಂದಿರಿಗೂ, ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ಮಹಾದೇವಿಯ ಸ್ವರೂಪ ಆಗಿರ್ತಕ್ಕಂಥ ನನ್ನ ಅಕ್ಕ ತಂಗಿಯರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳಿ, ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇದು ಸತ್ಸಂಗ ಹಿಂಗೆ ನಡೆಸ್ಕೊಂಡು ಹೋಗೋಣ ಮಂಗಳವಾರಕ್ಕೊಮ್ಮೆ ತಿಳ್ಕೊಂಡು ತಾವೆಲ್ಲರೂ ಆ ಗುರುನಾಥನ ಮೇಲೆ ಭಾರವನ್ನು ಹಾಕಿ ನಾವು ನೀವು ಎಲ್ಲರೂ ಕೂಡಿ ಒಂದು ತೀರ್ಮಾನ ತಗೊಂಡಿರ್ತಕ್ಕಂಥ ಮಾತ. ಇದನ್ನ ಸತ್ಸಂಗ ವಾರಕ್ಕೊಮ್ಮೆ ಮಂಗಳವಾರ ದಿವಸ ನಾವು ಯಾಕೆ ಇಟ್ಕೋಬೇಕಾಗ್ಯದ, ಇದರಿಂದ ಏನು ಲಾಭ ಅದ? ಒಂದು ವಾರ ಅಂದ್ರ ಏಳು ದಿವಸ. ಮನುಷ್ಯ ಒಂದು ತಿಂಗಳ ಪರ್ಯಂತರವಾಗಿ ಸಹಜವಾಗಿ ನಾವು ಗುರುನಾಮ ಸ್ಮರಣೆಯನ್ನು ಕೇಳಿರ್ತಕ್ಕಂಥದ್ದು ಮರೆಯುವುದು ಸಹಜ. ಈಗೊಮ್ಮೆ ಹೊತ್ತು ಉದಯ ಆಗ್ಯದಪ್ಪ ಅಂತಂದ್ರ ಆಗಾಗ ಆಗಾಗ ಮೋಡಗಳು ಬಂದ ಮರಿ ಆಗ್ತಾವ. ಹಂಗ ಮೋಡಗಳು ಬಂದು ಮರಿ ಆದ ಟೈಮ್ದೊಳಗೆ ಸೂರ್ಯ ಕಾಣಂಗಿಲ್ಲ.
ನಮ್ಮಲ್ಲಿ ತಪ್ಪ ಅಂತಕ್ಕಂಥವು ನಮಗೆ ಗುರುತಿರ್ಲಾರ್ದೆ ಕರ್ಮ ಅನ್ನುವಂಥದ್ದು ನಾವು ಮಾಡಿದೀವಪ್ಪ ಅಂತಂದ್ರ ಆ ಮೋಡ ಬಂದ ಧರ್ಮಕ್ಕೆ ಅಡ್ಡಿ ಇರ್ತದ. ವಾರದಾಗ ಒಂದ್ಸಲ ನಾವು ಸತ್ಸಂಗವನ್ನು ಇಟ್ಟುಕೊಂಡು ಏನೋ ತಿಳಿದಾಗ್ಲಿ ತಿಳಿಲಾರ್ದಾಗ್ಲಿ ನಮ್ಮಿಂದ ಏನಾದರೂ ತಪ್ಪಾದ್ರೂ ಕೂಡ ಅಂತ ಒಂದು ತಪ್ಪನ್ನ ಸದ್ಗುರುನಾಥ ಸರಿಸಿ ನಮಗ ನಿಮಗ ಸದ್ಬುದ್ಧಿ ಕೊಡ್ಬೇಕಾಗಿತ್ತಂದ್ರ ನಾವು ನೀವೆಲ್ಲರೂ ಇಂಥ ಒಂದು ಸತ್ಯ ಸಂಘದೊಳಗ ಭಾಗಿಯಾಗಬೇಕಾಗ್ತದೆ. ಮುಂಜಾನಿಂದ ಹಿಡಿದು ಸಾಯಂಕಾಲವರೆಗೆ ನಮಗೂ ನಿಮಗೂ ದುಡಿದ ತಪ್ಪಿಲ್ಲ, ದುಡಿಲಾರ್ದೆ ಯಾರಿಗೂ ಆಗುದಿಲ್ಲ. ಆಗಬೇಕು, ಎಲ್ಲರೂ ದುಡಿಯಬೇಕು. ಬಸವಣ್ಣವ್ರು ಹೇಳ್ಯಾರ, ಕಾಯಕವೇ ಕೈಲಾಸ. ಕಾಯಕದೊಳಗ ಕೈಲಾಸ ಕಂಡಾರವರು. ದಿನನಿತ್ಯದಲ್ಲಿ ತಮ್ಮ ಡ್ಯೂಟಿಯನ್ನು ಮಾಡಿ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳಿಗೆ, ಅರವತ್ತ ಮೂರು ಮಂದಿ ಪುರಾತನರಿಗೆ ಎಲ್ಲರಿಗೆ ಅನ್ನ ದಾಸೋಹವನ್ನಿಕ್ಕಿ ಅವರಿಗೆ ಭೋಜನ ಮಾಡಿಸಿ, ತದನಂತರ ಬಸವಣ್ಣ ಬಸವಣ್ಣ ಮಡದಿಯವರು ಕೂಡಿ ಭೋಜನ ಮಾಡ್ತಿದ್ರು. ಅಂತ ಒಂದ ಕಾಯಕದಲ್ಲಿ ಕೈಲಾಸ ಕಂಡಿರ್ತಕ್ಕಂಥ ಬಸವಣ್ಣವರ ಒಂದ ಸನ್ನಿಧಾನದೊಳಗ ನಾವು ನೀವು ಕೂಡಿದೇವಪ್ಪ ಅಂತಂದ್ರ ಅಂತ ಒಂದು ಮಹಾತ್ಮರ ಅಂತ ಒಂದು ಶರಣರ ನುಡಿಗಳನ್ನ ಕೇಳಿ ನಾವು ನೀವೆಲ್ಲರೂ ಪುನೀತರಾಗಬೇಕಾಗ್ಯದ, ಪಾವನರಾಗಬೇಕಾಗ್ಯದ. ಇಂಥ ಒಂದು ಭಗವಂತನ ನಾಮಸ್ಮರಣೆ ಒಳಗ ಎಂಥ ಶಕ್ತಿ ಅಡಿಗ್ಯದ ಅಂತ ಕೇಳಿದ್ರ, ಅವನ ಚಿಂತನೆ ನಾವು ಮಾಡಿದೀವಪ್ಪ ಅಂತಂದ್ರ ನಮ್ಮ ಚಿಂತನೆ ಭಗವಂತ ಮಾಡ್ತಾನ. ನಾವು ಗುರುನಾಥನ ಚಿಂತನೆ ಮಾಡಿದ್ವಿ ಅಂದ್ರ ಗುರುನಾಥ ನಮ್ಮ ಚಿಂತನೆಯನ್ನು ಮಾಡ್ತಾನ. ನಾವು ಬರೀ ಅವನ ಒಬ್ಬನ ಚಿಂತನೆ ಮಾಡಿದ್ವಿ ಅಂದ್ರ ನಮ್ಮ ಮನೆತನದೊಳಗೆ ಎಷ್ಟು ಜನ ಇರ್ತಾರ ಅವ್ರದ್ದೆಲ್ಲರಿಗೂ ಚಿಂತನೆ ಭಗವಂತ ಮಾಡ್ತಾನ. ಗುಲ್ಬರ್ಗಾ ಜಿಲ್ಲಾ ಜೇವರ್ಗಿ ತಾಲೂಕಿತ್ತು, ಬಹುಶಃ ಈಗ ಯಡ್ರಾಮಿ ತಾಲೂಕ ಅರಲಗುಂಡಿಗೆ ಅಂತ ಬರ್ತದ. ಅರಲಗುಂಡಿಗೆ ಶರಣ ಬಸಪ್ಪನವರು ಅಂತಂದ್ರ ಮಾನ ತತ್ವಜ್ಞಾನಿಗಳು. ದಿನನಿತ್ಯದಲ್ಲಿ ಅವ್ರ ಮನೆಗೆ ಯಾರ ಜಂಗಮರೇ ಬರಲಿ, ಮಹಾತ್ಮರ ಬರಲಿ, ಗುರುಗಳ ಬರಲಿ, ಯಾರೇ ಬಂದರೂ ಕೂಡ ಅವರ ಪಾದ ಪೂಜೆಯನ್ನು ಮಾಡಿಕೊಂಡು ಅವರಿಗೆ ಭೋಜನ ಮಾಡಿದಾಗನೇ ಅವ್ರ ಮನ್ಯಾಗ ಹೆಂಡ್ರ ಮಕ್ಕಳ ಊಟ ಮಾಡ್ತಿದ್ರು. ಇಂಥ ಒಂದು ದಾಸೋಹ ಮಾಡ್ಕೊ.
Incoming call.